ನಮಸ್ಕಾರ ಸ್ನೇಹಿತರೆ, ಇಂತವರಿಗೆ ರೇಷನ್ ಬಂದು ಅಕ್ಕಿ ಕೂಡ ಸಿಗೋದಿಲ್ಲ, ಗೃಹಲಕ್ಷ್ಮಿ ಸಿಗೋದಿಲ್ಲ, ರೇಷನ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿ ಯೋಜನೆಗಳು ಸಿಗೋದಿಲ್ಲ. ಆಯುಷ್ಮಾನ್ ಕಾರ್ಡ್ ನಲ್ಲಿ ಐದು ಲಕ್ಷ ರೂಪಾಯಿ ಚಿಕಿತ್ಸೆಯನ್ನ ಫ್ರೀ ಆಗಿ ಪಡ್ಕೊಳ್ಬಹುದಾಗಿತ್ತು, ಅದು ಕೂಡ ಸಿಗೋದಿಲ್ಲ. ಸೊ ಹಾಗಾದ್ರೆ ಏನಿದು ವಿಷಯ, ಯಾಕೆ ಈ ರೀತಿ ಆಗ್ತಾ ಇದೆ, ಮತ್ತೆ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರ ಅಥವಾ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದಾರ, ಈ ರೂಲ್ಸ್ ಗಳಾದ್ರೂ ಏನು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡುವಂತಹ ಪ್ರಯತ್ನ ಮಾಡೋಣ. ಜೊತೆಗೆ ಸ್ನೇಹಿತರೆ, ಇನ್ನು ಮುಂದೆ ಈ ಎರಡು ದಿನಗಳ ಕಾಲನೂ ಕೂಡ ಮಳೆ ಇರ್ತದೆ ಅಂತೆ. ಈಗಾಗ್ಲೇ ಗೋಕಾಕ್ನಲ್ಲಿ ಪ್ರವಾಹ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿರ್ಬೋದು. ಸೊ ಹಾಗಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪ್ರವಾಹ ಬರ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ. ಸತತವಾಗಿ ಮಳೆ ಬರ್ತಾ ಇದೆ, ಮಳೆರಾಯನ ಆರ್ಭಟ ಹೆಚ್ಚಾಗಿದೆ. ಅದರಿಂದ ಶಾಲಾ ಕಾಲೇಜುಗಳು ಬೆಳಗಾವಿ ಡಿಸ್ಟಿಕ್ ಪೂರ್ತಿಯಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಸೊ ಇನ್ನು ಎರಡು ದಿನಗಳ ಕಾಲ ಬರುವಂತಹ ಸಾಧ್ಯತೆ ಇದೆ. ಆದ್ರೆ ಹೆಚ್ಚಿನ ಮಟ್ಟಿಗೆ ಬರೋದಿಲ್ಲ, ಎಲ್ಲ ಕಡೆನೂ ಕೂಡ ಬರೋದಿಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಾತ್ರ. ಈ ಹಿಂದೆ ಏನ್ ಮಳೆ ಬರ್ತಾ ಇತ್ತು ಅದು ಎಲ್ಲ ಕಡೆನೂ ಕೂಡ ಬಂದಾಗಿದೆ, ಎಲ್ಲ ಕಡೆನೂ ಕೂಡ ಜಲಾಶಯಗಳು ತುಂಬಾಗಿದೆ. ಸೊ ಯಾವ ಜಿಲ್ಲೆಗಳಲ್ಲಿ ಬರುತ್ತದೆ ಅದರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಸಂಬಂಧಪಟ್ಟಂತಹ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು, ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ಒಟ್ಟಾರೆಯಾಗಿ ಮೂರು ಟಾಪಿಕ್ಗಳು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಆ ಯಾರ್ಯಾರ ಹತ್ರ ಈಗ ರೇಷನ್ ಕಾರ್ಡ್ ಇದೆ ನೋಡಿ, ಅವ್ರದ್ದು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗುತ್ತೆ. ಇಂಥವರದು ಅಂದ್ರೆ ಈಗಾಗ್ಲೇ ಹೊಸ ಹೊಸ ಬಿಸ್ನೆಸ್ ಗಳನ್ನ ಪ್ರಾರಂಭ ಮಾಡ್ತಿರ್ತಾರೆ, ಬಡತನ ರೇಖೆಗಿಂತ ಕೆಳಗಡೆ ಅಂದ್ರೂ ಇರ್ತಾರೆ, ಅವರು ಒಂದ್ ಸ್ವಲ್ಪ ಬೆಳವಣಿಗೆ ಆಗಿರತ್ತೆ, ಇದು ಎ ಪಿ ಎಲ್ ಲೆವೆಲ್ಗೆ ಬಂದಿರ್ತಾರೆ, ಅವರು ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಆ ಬಿಸ್ನೆಸ್ ನಲ್ಲಿ ಏನಾದ್ರೂ ಆ ಇನ್ಕಮ್ ಆಗ್ತಾ ಆಗ್ತಾ ಜಿ ಎಸ್ ಟಿ ಪೇಯರ್ ಆಗ್ತಾ ಹೋದ್ರೆ, ಅಂದ್ರೆ ಜಿ ಎಸ್ ಟಿ ಯನ್ನ ಪೇ ಮಾಡ್ತಾ ಇದ್ರೆ ಅಂತವರಿಗೆ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ ಅಥವಾ ರೇಷನ್ ಕಾರ್ಡ್ ನಿಂದಾನೆ ಕ್ಲೋಸ್ ಅಂದ್ರೆ ರದ್ದು ಮಾಡಿ ಬಿಡ್ತಾರೆ. ಸೊ ಈ ರೀತಿ ಆಗ್ತಾ ಇದೆ. ಹೌದು, ಬೆಳವಣಿಗೆ ಆದ್ರೆ ಮುಗಿದೋಯ್ತು, ನೀವು ಒಂದು ರೇಂಜ್ ನಲ್ಲಿ ಬೆಳವಣಿಗೆಯನ್ನ ಹೊಂದಿರ್ತೀರಿ, ನೀವು ಕೂಡ ಶ್ರೀಮಂತರಾಗಿರ್ತೀರಿ. ಶ್ರೀಮಂತರಂದ್ರೆ ಅತಿ ಶ್ರೀಮಂತರಲ್ಲ, ಎ ಪಿ ಎಲ್ ಗೆ ಆದ್ಯತೆ ಕೊಡುವಂತೆ, ಎ ಪಿ ಎಲ್ ಗೆ ಲೆವೆಲ್ ಆಗುವಂತೆ ನೀವು ಶ್ರೀಮಂತರಾಗಿರ್ತೀರಿ. ಹಾಗಾಗಿ ನಿಮಗೆ ಎ ಪಿ ಎಲ್ ಕಾರ್ಡ್ ಸಿಗತ್ತೆ. ಎ ಪಿ ಎಲ್ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಸಿಗತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಆದ್ರೆ ಬಿ ಪಿ ಎಲ್ ನಲ್ಲಿ ಸಾಕಷ್ಟು ಕ್ಯಾನ್ಸರ್ ರೋಗಿಗಳಿಗೆ ಫ್ರೀಯಾಗಿ ಚಿಕಿತ್ಸೆ, ಸಬ್ಸಿಡಿ ಮುಖಾಂತರ ದುಡ್ಡು ಸಿಗ್ತಾ ಇರತ್ತೆ, ಸಾಲದಲ್ಲಿ ಕಡಿತಗೊಳಿಸ್ತಿರ್ತಾರೆ, ಸಾಲ ಮನ್ನಾ ಆಗ್ತಾ ಇರತ್ತೆ, ಇಂಥದ್ದೆಲ್ಲವೂ ಕೂಡ ಇರತ್ತೆ. ಆದ್ರೆ ಅದು ಎ ಪಿ ಎಲ್ ದವರಿಗೆ ಸಿಗೋದಿಲ್ಲ. ರಾಜಕಾರಣಿಗಳಾಗಿರ್ಲಿ ಅಥವಾ ಸರ್ಕಾರಗಳಾಗಿರ್ಲಿ ಯಾವ ರೀತಿಯಾಗಿ ಯೋಜನೆ ಕೊಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರತ್ತೆ. ಅದು ಮುಖ್ಯವಾಗಿ ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆಯನ್ನ ಸರ್ಕಾರ ಕೊಡುವಂತದ್ದು. ಯಾಕಂದ್ರೆ ಅವರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಬಿಲೋ ಪವರ್ಟಿ ಲೈನ್ ಅಂತ ಕಲಿತೀವಿ ನಾವು. ಸೊ ಅದಕ್ಕಾಗಿ ಬಡತನ ರೇಖೆಗಿಂತ ಕೆಳಗಡೆ ಇದ್ದಂತವರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾರೆ, ಹೆಚ್ಚಿನ ಸೌಲಭ್ಯಗಳನ್ನ ಕೊಡ್ತಾರೆ. ಹಾಗಾಗಿ ಬಿ ಪಿ ಎಲ್ ಅತಿ ಅವಶ್ಯಕ ಆಗಿದೆ. ಎಲ್ಲರೂ ಕೂಡ ಎ ಪಿ ಎಲ್ ಗೆ ಅರ್ಹತೆ ಇದ್ರು ಸಹಿತ ಬಿ ಪಿ ಎಲ್ ಮಾಡಿಸ್ಕೊಳ್ತಾ ಇದ್ದಾರೆ ದುಡ್ಡನ್ನ ಕೊಟ್ಟು. ಹಾಗಾಗಿ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆ ಆಹಾರ ಇಲಾಖೆ, ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೂ ಕೂಡ ಕನ್ವರ್ಟ್ ಮಾಡ್ತಾ ಇದೆ. ಕಾಯ್ದು ನೋಡೋಣ.
ಆ ಈಗ ಸದ್ಯಕ್ಕಂತೂ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗ್ತಾ ಇದೆ, ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಈ ಒಂದು ಕಾರಣಗಳಿಂದ ಜಿ ಎಸ್ ಟಿ ಫೇರ್ ಯಾರ್ಯಾರು ಮತ್ತೆ ಹೊಸದಾಗಿ ಮಾಡ್ತಾ ಇರ್ತೀರಿ ಅಂತವ್ರದ್ದೆಲ್ಲರದ್ದು ಕೂಡ ಮತ್ತೆ ನೀವು ಬಡತನ ರೇಖೆಗಿಂತ ಕೆಳಗಡೆ ಇರ್ತೀರಿ, ನೀವು ಬಿ ಪಿ ಎಲ್ ರೇಷನ್ ಕಾರ್ಡೇ ಹೊಂದಿರ್ತೀರಿ, ಆದ್ರೆ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಒಬ್ರದ್ದು ಗೌರ್ಮೆಂಟ್ ಜಾಬ್ ಆಗ್ಬಿಡತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಗೌರ್ಮೆಂಟ್ ಜಾಬ್ ನೌಕರಸ್ಥರು ಇದ್ದಿದ್ದೇ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ರೇಷನ್ ಕಾರ್ಡ್ ನಲ್ಲಿ ಗೌರ್ಮೆಂಟ್ ಜಾಬ್ ಇದ್ದವರೇ ಆಗಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಥವಾ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ, ತಿಳಿತಾ? ಅವರ ಹೆಸರನ್ನ ತೆಗೆದಾಕಿದ್ರೆ ಮಾತ್ರ ನಿಮ್ಮ ಹೆಸರು ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಬಿ ಪಿ ಎಲ್ ಉಳಿಯುತ್ತೆ. ಇಲ್ಲ ಅಂದ್ರೆ ಯಾರ್ದು ನೌಕರಿ ಇರುತ್ತೆ ಅವ್ರದ್ದು ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಇದ್ದಿದ್ದೆ ಆದ್ರೆ ನಿಮ್ಮ ration card A P L ಗೆ ಕನ್ವರ್ಟ್ ಆಗಬಹುದು ಅಥವಾ ರದ್ದಾಗಬಹುದು, ಬಿ ಪಿ ಎಲ್ ಅಂತೂ ಸಿಗೋದಿಲ್ಲ, ಇದು ನಿಶ್ಚಿತ. ಸೊ ಈ ರೀತಿ ಸರ್ಕಾರ ನಿಮಗೆ ಮಾಹಿತಿಯನ್ನ ತಿಳಿಸಿರ್ತಕ್ಕಂಥದ್ದು. ಮತ್ತೆ ಬಹಳಷ್ಟು ಜನ ಕಾಳಸಂತೆಗಳಲ್ಲಿ ಅಕ್ಕಿ ಮಾರಾಟ ಮಾಡ್ತಾ ಇದಾರಂತೆ, ಇದಂತೂ ಸರ್ಕಾರದ ಗಮನಕ್ಕೆ ಬಂದಿದೆ, ಆಹಾರ ಇಲಾಖೆಗೆ ಗಮನಕ್ಕೆ ಬಂದಿದೆ. ಸೊ ಇದ್ರ ಬಗ್ಗೆ ರಿಸರ್ಚ್ ಕೂಡ ಮಾಡ್ತಾ ಇದಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಸಿಕ್ಕಿರ್ತಕ್ಕಂತಹ ಅಕ್ಕಿಯನ್ನ ತೆಗೆದುಕೊಂಡು ನೋಡಿದ್ರೆ ರೇಷನ್ ಅಕ್ಕಿ ಇರುತ್ತೆ. ಹಾಗಾಗಿ ರೇಷನ್ ಕಾರ್ಡ್ ಗಳನ್ನ ಯಾರು ಮಾರ್ತಾ ಇದಾರೆ ಅವರೆಲ್ಲರದು ಕೂಡ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಲು ಮುಂದಾಗಿದೆ ಆಹಾರ ಇಲಾಖೆ. ಯಾಕಂದ್ರೆ ಅಗತ್ಯನೇ ಇಲ್ಲ ಅಂದ್ರೆ ಇವರಿಗೆ ಅಕ್ಕಿಯನ್ನ ಕೊಡ್ಬೇಕಂತ ಸರ್ಕಾರ ಹೇಳುತ್ತೆ, ಕೊಟ್ಟಿರೋ ಅಕ್ಕಿಯನ್ನ ಮಾರಾಟ ಮಾಡ್ತಾರೆ. ಹಾಗಾಗಿ ಇಂತಹವರಿಗೆ ನಾವು ರೇಷನ್ ಅನ್ನ ಕೊಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ತಿಳಿಸಿರ್ತಕ್ಕಂಥದ್ದು. ಸೊ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ ಗಳನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಸೊ ಈ ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಮಾಹಿತಿ ತಿಳಿಸಿದ್ರು ಕಡಿಮೆನೆ, ಯಾಕಂದ್ರೆ ಅಷ್ಟೊಂದು ರೂಲ್ಸ್ ಗಳನ್ನ ತರ್ತಾ ಇದೆ ಸರ್ಕಾರ, ಅಷ್ಟೊಂದು ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳ್ತಾ ಇದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ. ಯಾರು ಎಲಿಜಿಬಲ್ ಇದ್ದಾರೆ ಅವರಿಗೆ ಮಾತ್ರ ದುಡ್ಡು ಹೋಗ್ತಕ್ಕಂಥದ್ದು. ಇದಂತೂ ಪರ್ಫೆಕ್ಟ್ ಆಗಿರುವಂತಹ ಕೆಲಸ, ಅದೇನಿಲ್ಲ. ಯಾಕಂದ್ರೆ ಈಗಾಗಲೇ ಬೇರೆ ರಾಜ್ಯಗಳಿಗೆ ನಮ್ಮ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ದೆ ಆದ್ರೆ ರೇಷನ್ ಕಾರ್ಡ್ಗಳಿಗೆ ಹೊರ ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಥವಾ ಅರವತ್ತು percent last B P L ration card ಗಳನ್ನ ಹೊಂದಿರ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಅಷ್ಟು ರೇಷನ್ ಕಾರ್ಡ್ ಗಳನ್ನ ಹೊಂದಿದಾರಂತೆ. ಹಾಗಾಗಿ ಇಂತಹ ಎಲ್ಲ ರೇಷನ್ ಕಾರ್ಡ್ಗಳು ಎಲಿಜಿಬಲ್ ಇಲ್ಲದಂತವರನ್ನ ತೆಗೆದುಹಾಕುವಂತಹ ಕೆಲಸ ಮಾಡ್ತಾ ಇದೆ. ಸೊ ಇದು ಒಂದು ಒಳ್ಳೆಯ ಕ್ರಮ ಅಂತಾನೆ ಅನ್ಬೋದು. ಆದ್ರೆ ಎಲಿಜಿಬಲ್ ಇದ್ದಂತವರನ್ನ ತೆಗೆದಾಕಬಾರದು ಅಷ್ಟೇ ನಮ್ಮ ರಿಕ್ವೆಸ್ಟ್. ಅದೇನ ಹಾಗೆ ಹೇಗೆ ತೆಗೆದಾಕೋದಿಲ್ಲ, ಎಲಿಜಿಬಲ್ ಇಲ್ಲದಂತವರನ್ನ ಮಾತ್ರ ತೆಗೆದಾಕತ್ತೆ. ಸೊ ಇನ್ನು ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು ನಾವು ಮಳೆಯ ಬಗ್ಗೆ ನಾವು ತಿಳಿಯೋಣ. ಸ್ನೇಹಿತರೆ, ಮಳೆರಾಯನ ಆರ್ಭಟ ಹೆಚ್ಚಾಗಿದೆ, ಇದೆಲ್ಲರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಮಳೆಯಿಂದಾಗಿ, ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ನಾಶ ಆಗ್ತಾ ಇದೆ. ರೈತ ಸಾಲ ಸೂಲ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾನೆ. ಸೊ ಅಂತಹ ಬೆಳೆಗಳಿಗೆ ಮಳೆ ಬರ್ಲಿ ಅಂತ ಕಾಯ್ತಾನೂ ಇರ್ತಾನೆ. ಆದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆದ್ರೂ ಕೂಡ ಪ್ರಾಬ್ಲಮ್ಮು, ಅಗತ್ಯ ಇದ್ದಷ್ಟು ಮಳೆ ಆಗ್ಲಿಲ್ಲ ಅಂದ್ರೂ ಬರ ಬಿದ್ರು ಕೂಡ ಪ್ರಾಬ್ಲಮ್ಮು ರೈತನಿಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಆ ಬೆಳೆಗಳು ನಾಶ ಆಗಿದೆ. ಒಂದೊಂದು ಕಡೆ ಆ ರೈತರಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಕೂಡ ತೊಂದರೆ ಉಂಟಾಗಿದೆ.
ಯಾರ್ಯಾರು ನೆಲ ಅಂದ್ರೆ ಗುಡ್ಡದಿಂದ ಕೆಳಗಡೆ ಇರ್ತಕ್ಕಂತಹ ಪ್ರದೇಶಗಳಲ್ಲಿದ್ದೀರಿ, ಸೊ ಅಂತದ್ರೆಲ್ಲವೂ ಕೂಡ ಪ್ರವಾಹ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಬಂದಿರತಕ್ಕಂಥದ್ದು. ಇಲ್ಲೇ ನಮ್ಮ ಹತ್ತಿರ ಇರತಕ್ಕಂತಹ ಗೋಕಾಕ್ ಜಿಲ್ಲೆಯಲ್ಲಿ ಕೂಡ ಪ್ರವಾಹ ಬಂದಿರತಕ್ಕಂಥದ್ದು. ಸೊ ಹೀಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಪ್ರವಾಹ ಮಟ್ಟ ಹೆಚ್ಚಾಗಿದೆ. ಜಲಾಶಯಗಳು, ಕಿನಾಲ್ಗಳು, ಆ ಈ ಒಂದು ಬಾವಿಗಳಾಗಿರ್ಲಿ, ಚರಂಡಿಗಳಾಗ್ಲಿ ಎಲ್ಲ ತುಂಬಿ ತೇಲಾಡ್ತಾ ಇದಾವೆ. ಎಲ್ಲೆಲ್ಲಿ ನೀರು ಸಂಗ್ರಹಿಸಿ ಇಡಬೇಕು ಅಲ್ಲೆಲ್ಲ ಕಡೆನೂ ಕೂಡ ನೀರು ಸಂಗ್ರಹಿಸಿಟ್ಟಿದ್ರು ಸರ್ಕಾರ. ಮತ್ತಷ್ಟು ಹೆಚ್ಚಿನ ಮಳೆಯಿಂದಾಗಿ ಚರಂಡಿ ಯಾವುದು, ರಸ್ತೆ ಯಾವುದು ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಈಗ ಆ, ಮಳೆ ಹೆಚ್ಚಾಗ್ತಾ ಇದೆ. ಮಳೆ ರಾಯನ ಬಟ್ಟ ಆರ್ಭಟ ಹೆಚ್ಚಾಗ್ತಾ ಇದೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯಂತೂ ಕೂಡ ಇಡೀ ಶಾಲಾ ಕಾಲೇಜುಗಳು ಅಂದ್ರೆ ಕಾಲೇಜುಗಳಲ್ಲ ಶಾಲೆಗಳನ್ನ ಪೂರ್ತಿಯಾಗಿ ರಜೆ ಘೋಷಣೆ ಮಾಡಿತ್ತು. ಸರ್ಕಾರಿ ಕಾಲೇಜುಗಳನ್ನ ಕೂಡ ರಜೆ ಘೋಷಣೆ ಮಾಡಿತ್ತು. ಇನ್ನು ಪ್ರೈವೇಟ್ ಕಾಲೇಜುಗಳಲ್ಲಿ ಕೆಲವೊಂದಿಷ್ಟು ಆಯಾ ನಾವೇ ಒಂದು ರೆಸ್ಪಾಂಡ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಹೊತ್ಕೊಂಡು ಆ ಜವಾಬ್ದಾರಿಯನ್ನ ತೆಗೆದುಕೊಂಡು ನಡೆಸ್ತೇವೆ ಅಂತ ಹೇಳ್ಬಿಟ್ಟು ಆ ಒಂದಿಷ್ಟು ಜನರಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳನ್ನ ಸ್ಟಾರ್ಟ್ ಮಾಡಿದಾರೆ ಅಷ್ಟೇ. ಅದನ್ನ ಹೊರತುಪಡಿಸಿದ್ರೆ ಆ ಡಿಸ್ಟಿಕ್ ವತಿಯಿಂದ ಆ ಇದನ್ನ ಪೂರ್ತಿಯಾಗಿ ಡಿ ಸಿ ವತಿಯಿಂದ ಇದನ್ನೆಲ್ಲವೂ ಕೂಡ ಶಾಲಾ ಕಾಲೇಜುಗಳನ್ನ ರಜೆ ಘೋಷಣೆ ಮಾಡಲಾಗಿತ್ತು. ಈಗ ಪ್ರಾರಂಭವಾಗಿದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಅಷ್ಟೊಂದು ಮಳೆ ಆಗಿಲ್ಲ, ಹಿಂದಿನ ದಿನದಲ್ಲಿ ಕೂಡ ಅಷ್ಟೊಂದು ಮಳೆ ಆಗಿಲ್ಲ, ಒಂದ್ ಸ್ವಲ್ಪ ಬರ ಬಿದ್ದಿತ್ತಂತ ಅನ್ಕೊಳ್ಬಹುದು. ಸೊ ಕಾಯ್ದು ನೋಡೋಣ, ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಮಳೆ ಇದೆ ಅಂತ ಕೊಟ್ಟಿದ್ದಾರೆ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಮಳೆ ಇದಾವೆ, ಅಂದ್ರೆ ಒಮ್ಮೆಲೆ ಬರ್ತವೆ ಒಮ್ಮೆಲೆ ಹೋಗ್ತವೆ. ಈ ರೀತಿಯಾಗಿ ಜಿಟಿ ಜಿಟಿ ಮಳೆ ಕಂಟಿನ್ಯೂ ಆಗಿ ಬರೋದಿಲ್ಲ, ಅಥವಾ ಈ ರೀತಿ ಧಾರಾಕಾರ ಮಳೆ ಕಂಟಿನ್ಯೂ ಆಗಿ ಬರೋದಿಲ್ಲ ಅಂತ ಇನ್ಫಾರ್ಮೇಶನ್ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಇನ್ನೆರಡು ದಿನಗಳ ಕಾಲ ಹೀಗೆ ಇರುತ್ತೆ, ಹೀಗೆ ಒಂದು ಮಳೆ ಬರುತ್ತೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಕರಾವಳಿ ಪ್ರದೇಶದಲ್ಲಿರ್ತಕ್ಕಂತಹ ಒಂದು ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಲಿದೆ ಅಂತ ಕೊಟ್ಟಿದ್ದಾರೆ. ಈ ಹೆಚ್ಚಿನ ಮಳೆಯಿಂದಾಗಿ ರೈತರಿಗೂ ಕೂಡ ಬೆಳೆ ಹಾನಿ ಪರಿಹಾರ ಕೂಡ ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಯಾರ್ಯಾರು ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಿದಿರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಈ ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿದ್ದೀರಿ ಅಂತವರಿಗೆ ಮಾತ್ರ ಈ ಬೆಳೆ ಹಾನಿ ಜಮಾ ಆಗ್ತಕ್ಕಂಥದ್ದು, ಉಳಿದವರಿಗೆ ಜಮಾ ಆಗೋದಿಲ್ಲ. ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ, ಅದೇ ರೀತಿಯಾಗಿ ಮೂರ್ ಸಾವಿರದ ಐದ್ನೂರು ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಅದೆಲ್ಲವೂ ಕೂಡ ರೈತರ ಖಾತೆಗಳಿಗೆ ಹೋಗಿದೆ. ಯಾರು ಆ ಒಂದು ಬೆಳೆ ಹಾನಿ ಮಾಡಿಸ್ಕೊಂಡಿದ್ದೀರಿ ಅಂತವರಿಗೆ ಮಾತ್ರ, ಉಳಿದಂತವರಿಗೆ ಜಮಾ ಆಗೋದಿಲ್ಲ. ಆ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಯಾಕಂದ್ರೆ ಬೆಳೆ ಹಾನಿ ಆಗುವಂತಹ ಕಾರಣದಿಂದಾಗಿ ಇಲ್ಲಿ ಸರ್ಕಾರ ಅವರಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಎಲಿಜಿಬಲ್ ಇದ್ದಂತವರಿಗೆ, ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅಂತವರಿಗೆ. ಆ ಇನ್ನು ಸ್ನೇಹಿತರ, ಇಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದೆ, ಈಗಾಗಲೇ ಆಗಿದೆ ಅಂತ ನೋಡೋದಾದ್ರೆ ಉಡುಪಿ, ಆ ಮಂಗಳೂರು, ಚಿಕ್ಕಮಗಳೂರು, ಮಂಡ್ಯ, ಹುಬ್ಬಳ್ಳಿ, ಧಾರವಾಡ, ವಿಜಯಪುರ, ಬೆಳಗಾವಿ, ಚಿಕ್ಕಬಳ್ಳಾಪುರ, ಹಾಸನ, ಆ ಗುಲ್ಬರ್ಗ, ಅದೇ ರೀತಿಯಾಗಿ ರಾಯಚೂರು, ಅದೇ ರೀತಿಯಾಗಿ ಆ ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಆ ಒಂದು ತಾಲೂಕುಗಳಲ್ಲಿ ಹೆಚ್ಚಿನ ಮಳೆಯಾಗಿದೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಿನ ಮಳೆಯಿಂದ ಒಂದು ಜನರು ತತ್ತರಿಸಿ ಹೋಗಿರ್ತಕ್ಕಂಥದ್ದು, ಸಾರ್ವಜನಿಕರ ಮನೆ ಒಳಗೆ ನೀರು ನುಗ್ಗಿರ್ತಕ್ಕಂಥದ್ದು, ಪ್ರವಾಹ ಬಂದಿರತಕ್ಕಂಥದ್ದು, ಇಲ್ಲೆಲ್ಲವೂ ಕೂಡ ನಾವು ನೋಡ್ತಾ ಇದ್ದೀವಿ. ಹವಾಮಾನ ಇಲಾಖೆ ಕೇಂದ್ರ ಕಚೇರಿಯಿಂದ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಪ್ರವಾಹ ಬಂದಿದೆ ಆದಷ್ಟು ಸರ್ಕಾರ ಮತ್ತಷ್ಟು ಎಚ್ಚರಿಕೆಯನ್ನ ವಹಿಸ್ಕೊಳ್ಬೇಕಂತ ನಮ್ಮ ಮನವಿ ಕೂಡ ಇರತ್ತೆ. ಅಲ್ಲಿಯ ಸಾರ್ವಜನಿಕರಿಗೆ ಆದಷ್ಟು ಬೇಗ ಏನಾದ್ರೂ ಸೌಕರ್ಯವನ್ನ ಸೌಲಭ್ಯವನ್ನ ಒದಗಿಸ್ಬೇಕು.
ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ನಿಮ್ಮಲ್ಲಿಗೆ ಕೂಡ ಪ್ರವಾಹ ಬಂದಿದೆಯಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಯಾವ ಜಿಲ್ಲೆಗಳಲ್ಲಿ ಪ್ರವಾಹ ಬಂದಿದೆ, ಎಲ್ಲೆಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಆಗ್ತಾ ಇದೆ, ಸೊ ನಿಮ್ಮ ಅನಿಸಿಕೆಯ ಮುಖಾಂತರ ಕಮೆಂಟ್ ಮಾಡಿ. ಸೊ ನಿಮ್ಮ ಜಿಲ್ಲೆಯನ್ನು ಕೂಡ ಕಮೆಂಟ್ ಮಾಡಿ ಯಾರು ವಿಡಿಯೋ ವಿಡಿಯೋನ ನೋಡ್ತಾ ಇದ್ರೆ ಅವರು. ಇನ್ನು ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತಹ ಮಾಹಿತಿ ತಿಳಿಸ್ಬೇಕಂದ್ರೆ ನಿಮಗೆ ಇದೇ ಗಣಪತಿ ಹಬ್ಬಕ್ಕೆ ಎರಡು ಸಾವಿರ ದುಡ್ಡು ಬರ್ತಾ ಇದೆ. ಅಂದ್ರೆ ಇಪ್ಪತ್ತ್ ಮೂರನೇ ಕಂತು ಇಪ್ಪತ್ನಾಲ್ಕನೇ ಕಂತು ಬರ್ತಾ ಇಲ್ಲ, ಇಪ್ಪತ್ತೆರಡನೇ ಕಂತು ಮಾತ್ರ ಬರ್ತಾ ಇದೆ. ಎರಡು ಸಾವಿರ ಮಾತ್ರ ಬರ್ತಾ ಇದೆ, ನಾಲ್ಕು ಸಾವಿರ ಬರ್ತಾ ಇಲ್ಲ. ಇದು ನೀವು ಏನಾದ್ರೂ ಕೇಳಿದ್ದಾದ್ರೆ ಹೊರಗಡೆ ಅದು ತಪ್ಪು ಕಲ್ಪನೆ. ಇಲ್ಲಿ ಸರ್ಕಾರ ಬರೀ ಎರಡು ಸಾವಿರ ಮಾತ್ರ ಇನ್ನೂ ಕೊಡ್ತಾ ಇದೆ. ಗಣಪತಿ ಹಬ್ಬಕ್ಕೆ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಇನ್ನು ಎರಡು ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ತದನಂತರ ನಾನು ಯಾವ ಯಾವ ಜಿಲ್ಲೆಗಳಲ್ಲಿ ಮೊದಲನೇ ಹಂತದಲ್ಲಿ ಕೊಡ್ತಾರೆ ಅನ್ನುವಂತಹ ಸ್ಪಷ್ಟನೆಯನ್ನ ನಿಮಗೆ ಕೊಡ್ತೀನಿ. ಸೊ ಓಕೆನಾ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು, ನಿಮ್ ಮುಂದೆ ಮಾಹಿತಿ ಇಟ್ಟಿದ್ದೀನಿ. ಮಳೆರಾಯನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇದೆಯಾ? ನಿಮ್ಮ ತಾಲೂಕಿನಲ್ಲಿ ಪ್ರವಾಹ ಬಂದಿದೆಯಾ? ನಿಮ್ಮ ತಾಲೂಕು ಯಾವುದು? ಇದೆಲ್ಲವೂ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಒಂದು ವಿಷಯವನ್ನ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಮುಟ್ಟುವಂತೆ ಶೇರ್ ಮಾಡಿ.